ಮೋಸ ಆಗ್ತಾ ಇದ್ದಾರೋ ಅದಕ್ಕೋಸ್ಕರ ನಾವು ಒಂದು ಲೀಗಲ್ ಟೀಮ್ಗೆ ಹಾಕ್ತೀವಿ. ಆ ಜನಕ್ಕೆಲ್ಲ ರಿಲೀಸ್ ಮಾಡಿರಿ, ತಾವು ರಿಲೀಸ್ ಮಾಡಿರಿ. ತಮ್ಮ ಕಡೆ ಇದ್ದಾರೆ ಈಗ, ತಾವು ಅವ್ರಿಗೆ ಅರೆಸ್ಟ್ ಮಾಡಿ ಮಡಗಿದ್ದೀರಿ. ಅವರು ಏನು ತಪ್ಪು ಮಾಡಿಲ್ಲ, ರಿಕಾರ್ಡ್ ಇಲ್ಲ, ದಸ್ತಿಗಿರಿ ಇಲ್ಲ. ಈ DJ ಹಳ್ಳಿನಲ್ಲಿ ಮೂರು ಮೂರು ಜನ ಈ ಪೊಲಿಟಿಕಲ್ ಕನ್ಫೆಷನ್ ಮಾಡಿದ್ದಾರೆ. ನಾವು ಕ್ರೈಮ್ ಮಾಡಿದ್ದೀವಿ, NIAನಲ್ಲಿ UAPAನಲ್ಲಿ ನಾವು ಕಮಿಟ್ ಮಾಡಿದ್ದೀವಿ, ನಾವು ಅದು ಗೋಲ ಹಾಕಿದ್ದೀವಿ ಅಂತ. ಅದು ರಿಕಾರ್ಡ್ ಪ್ರಕಾರ ಇಲ್ಲ. ನಮ್ಮ ಕಡೆ ಏನು ರಿಕಾರ್ಡ್ ನಾವು ಕಲೆಕ್ಟ್ ಮಾಡಿದ್ದೀವೋ ಆ ರಿಕಾರ್ಡ್ ಪ್ರಕಾರ ಎಲ್ಲಿನೂ ತೋರಿಸ್ತಾ ಇಲ್ಲ, ಅಲ್ಲಿ ಏನು ದಸ್ತಿಗಿರಿ ಆಗಿಲ್ಲ. ಪ್ರಾಸಿಕ್ಯೂಷನ್ ಕೇಸ್ ಪ್ರೂವ್ ಮಾಡಬೇಕು. ಅದಕ್ಕೆ ಮುಂದೆ ಈ ಥರ ಮಾಡೋದು ಇಲ್ಲಿಗಲ್ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ನಾವು ಕಂಟೆಸ್ಟ್ ಮಾಡಬೇಕು. ಯಾರೂ ಅಲ್ಲಿ ಚಾರ್ಜ್ ಶೀಟ್ ಪ್ರಕಾರ ಪ್ರಾಸಿಕ್ಯೂಟ್ ಮಾಡ್ತಾ ಇಲ್ಲ. ಯಾತಿಗೆ ಅಂತ ರಿಕಾರ್ಡ್ಸ್ ಇಲ್ಲ, ಎವಿಡೆನ್ಸ್ ಇಲ್ಲ, ವಿಟ್ನೆಸ್ ಇಲ್ಲ. ಅದಕ್ಕೋಸ್ಕರ NIA ಆಗಲಿ ಬೇರೆ ಕಾನೂನಲ್ಲಿ ಆಗಲಿ ಪ್ರಾಸಿಕ್ಯೂಷನ್ ಬರ್ತಾ ಇಲ್ಲ. ಪ್ರಾಸಿಕ್ಯೂಷನ್ಗೂ ತಂದು ಅದು ಎವಿಡೆನ್ಸ್ ಮಾಡಿ ಅದು ಆಗಿರೋ ಜಡ್ಜ್ಮೆಂಟನ್ನು ರಿವರ್ಸ್ ಮಾಡಬೇಕು, ರಿವಿಷನಲ್ಲಿ ಆಗಬೇಕು. ಯಾರು ಬರ್ತಾರೆ ಅವ್ರಿಗೂ ಕಾನೂನಲ್ಲಿ ಫ್ರೀ ಸಲ ಕೊಟ್ಟು ಇವ್ರಿಗೆಲ್ಲ ಮೊಕದ್ದಮೆ ನಡೆಸಿ ಟ್ರಯಲ್ ನಡೆಸಿ ಅವ್ರಿಗೆ ಬೇಗ ಅಕ್ವಿಟಲ್ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಈ ಪೊಲಿಟಿಕಲ್ ಕಾಂಗ್ರೆಸ್ಸು, SDPI, Ulema ಅಂತ ಅದನ್ನಲ್ಲಿ ಯಾರು ಕೂಡಿದಾರೋ ಅವ್ರಿಗೆ ಹೇಳ್ತಾ ಇದ್ದೀವಿ. ಅವರು ನಿಂತ ತಮ್ಮ ನಿಂತ ಯಾರಿಗೆ ಏನು ಮೋಸ ಆಗ್ತಾ ಇದ್ದಾರೋ ಅದಕ್ಕೋಸ್ಕರ ನಾವು ಒಂದು ಲೀಗಲ್ ಟೀಮ್ಗೆ ಹಾಕ್ತೀವಿ. ಆ ಜನಕ್ಕೆಲ್ಲ ರಿಲೀಸ್ ಮಾಡಿರಿ, ತಾವು ರಿಲೀಸ್ ಮಾಡಿರಿ. ತಮ್ಮ ಕಡೆ ಇದ್ದಾರೆ ಈಗ, ತಾವು ಅವ್ರಿಗೆ ಅರೆಸ್ಟ್ ಮಾಡಿ ಮಡಗಿದ್ದೀರಿ. ಅವರು ಏನು ತಪ್ಪು ಮಾಡಿಲ್ಲ, ರಿಕಾರ್ಡ್ ಇಲ್ಲ, ದಸ್ತಿಗಿರಿ ಇಲ್ಲ. ಅದಕ್ಕೋಸ್ಕರ ಫೋರ್ಸ್ ಮಾಡಿ ಏನು ಮಾಡ್ತಾ ಇದ್ದಾರೋ ಅದಕ್ಕೋಸ್ಕರ ಟ್ರಯಲ್ ನಡಿಬೇಕು. ಆ ಟ್ರಯಲಲ್ಲಿ ಕಾನೂನಲ್ಲಿ ಅವರು ಅಬ್ಸಲ್ಯೂಟ್ಲಿ ಅವರು ಏನು ತಪ್ಪು ಮಾಡಿಲ್ಲ, UAP apply ಆಗಿಲ್ಲ, CRPC BNSS ಬಂದಿಲ್ಲ ಅಂತ ಪ್ರೂವ್ ಆಗೋದು. ಅಷ್ಟು ಮಾಡೋದಕ್ಕೆ ನಾವು ನನ್ನ ಟೀಮು ಲೀಗಲ್ ಲಾಯರ್ಸ್ ಇದ್ದಾರೆ, ಅವ್ರ ಜೊತೆಯಲ್ಲಿ ಫ್ರೀ ಸಲ ಫ್ರೀ ಕೋರ್ಟಲ್ಲಿ ವಿತ್ ವಕಾಲತ್ತು ವಿತೌಟ್ ವಕಾಲತ್ತು ಮಾಡಿ ಈ 500 ಜನಕ್ಕೂ ನಾವು ಅಕ್ವಿಟ್ ಮಾಡೋದಕ್ಕೆ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಅದು ಆಗಬೇಕು, ನನ್ನ ಕರ್ತವ್ಯ ಅದು, ನಾವು ಅದು ಮಾಡ್ತೀವಿ, ಬರೋವರೆಗೂ ಮಾಡ್ತೀವಿ. ಬಂದಿಲ್ಲ ಅಂತೇನು ಆ ಜನನಲ್ಲಿ ಒಂದು ಸ್ಯಾಂಪಲ್ 50 ಜನಕ್ಕೆ ತೆಗಿ ನಾವು ಫಸ್ಟ್ ಟ್ರಯಲ್ ನಡೆಸ್ತೀವಿ. ಅದಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಮಾಡಿ ಇಮಿಡಿಯೇಟಾಗಿ ಮಾಡಬೇಕು. ಈಗನೇ 5 ವರ್ಷ ಕಾಲ ಇದು ಹೋಯ್ತು. ಈಗ ಇಮಿಡಿಯೇಟಾಗಿ ಈ ತಿಂಗಳು, ಈ ವೀಕು, ನೆಕ್ಸ್ಟ್ ವೀಕು ಏನು ಡೇಟ್ಸ್ ಇರೋದು ಆ ಡೇಟ್ ಪ್ರಕಾರ ಟ್ರಯಲ್ಗೆ ಕರಿತೀವಿ. ಪ್ರಾಸಿಕ್ಯೂಷನ್ ಬರಬೇಕು, ಅವ್ರು ಬಂದು ಕೇಸ್ ನಡೆಸಬೇಕು. ಅವ್ರು ನಡೆಸಿಲ್ಲ ಅಂತೆ ಇದು NIAನು ಇಲ್ಲ, ಏನು BNSS ಇಲ್ಲ ಅಂತ ತೀರ್ಮಾನ ಕೋರ್ಟಲ್ಲಿ ಮಾಡಲಿ. ಚಾರ್ಜ್ ಶೀಟು ಅವರು ಅರೆಸ್ಟು FIR ಪ್ರಕಾರ ಕ್ರೈಮೇ ಅಲ್ಲಿ ಆಗಿಲ್ಲ ಅಂತ ಅದು ನನ್ನ ಅಭಿಪ್ರಾಯ.
ಈ ವಿಡಿಯೋ ಮುಖಾಂತರ ನೀವು ಜನರಿಗೆ ಏನು ಸಂದೇಶ ಕೊಡ್ತೀರಿ?
ಅವ್ರು ಬಂದು ಎಲ್ಲರೂ ಕೂಡಿ ಯಾರ್ಯಾರು ಯಾರು ಅರೆಸ್ಟ್ ಮಾಡಿದಾರೋ ಪೊಲಿಟಿಕಲ್ ಗೈನ್ ಕೋಸ್ಕರ ಮಾಡಿದ್ದಾರೆ. ಆಮೇಲೆ ದುಡ್ಡು ಡೊನೇಷನ್ನು ಅವರವರು ಪರ್ಸನಲ್ಗೋಸ್ಕರ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ದುಡ್ಡು 100 ರುಪೀಸೂ ಬೇಕಾಗಿರೋದಿಲ್ಲ. ಯಾರೂ ಎಲ್ಲಿನೂ ದುಡ್ಡು ಕಟ್ಟಿಲ್ಲ, ಎಲ್ಲಿನೂ ಒಂದು ನಯಾ ಪೈಸಾ 50,000 ಆಗಲಿ ಒಂದು ಜಾಗನಲ್ಲಿ ಕಟ್ಟಿಲ್ಲ ಅಂತ ಹೇಳ್ತೀವಿ. ದುಡ್ಡು ಅದಕ್ಕೆ ಬೇಕಾಗಿಲ್ಲ. ಯಾರ್ಯಾರು ದುಡ್ಡು ತಕ್ಕೊಂಡಿದ್ದಾರೋ ಮುಸಲ್ಮಾನು ಉಮ್ಮತ್ತಿನಿಂದ ಆ ದುಡ್ಡೆಲ್ಲ ಅವರು ವಾಪಸ್ ಮಾಡಬೇಕು. ಈ 500 ಜನನಲ್ಲಿ ಯಾರು ಪೂವರ್ಸ್ ಇದ್ದಾರೋ, ಯಾರಿಗೆ ಬೇಕು ಇರೋದು, ಇದರಲ್ಲಿ ಉಲಮ ತಕ್ಕೊಂಡಿರೋದು ದುಡ್ಡು, ಪೊಲಿಟಿಕಲ್ ಜನ ತಕ್ಕೊಂಡಿರೋದು ದುಡ್ಡು, ಪೊಲಿಟಿಕಲ್ MLAಸ್ ದುಡ್ಡು ತಕ್ಕೊಂಡಿದ್ದಾರೆ. ಇದರಲ್ಲಿ ಫಸ್ಟ್ನಿಂದ ಲಾಸ್ಟ್ವರೆಗೂ MLAಸ್, ex ministers, ministers ಆ ದುಡ್ಡೆಲ್ಲ ಇವರಿಗೆ ವಾಪಸ್ ಕೊಡಬೇಕು ಅಂತ ಕೇಳ್ಕೊಳ್ತೀವಿ ನಾವು.
ಸರ್, ಜೈಲಲ್ಲಿ ಎಷ್ಟು ಜನ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ? ಅವರ ಕುಟುಂಬಸ್ಥರಿಗೆ ನೀವೇನಾದರೂ ಭೇಟಿ ನೀಡಿದ್ರೆ?
30 ನಾವು ಈಗ ನಿಮ್ಮ ಹೇಳಿಕೆನಿಂದ ಅವರು ಆಗ್ತಾರೆ, ಮುಂದೆನೂ ನಾವು ಇವಾಗ ಮಾಡಿದ್ದೀವಿ. ಅದರಲ್ಲಿ ಏನಂತ ಇದು ಪೊಲಿಟಿಕಲ್ ವಕಾಲತ್ತು ಹಾಕಿದ್ದಾರೆ, ಪೊಲಿಟಿಕಲ್ ಅರೆಸ್ಟ್ ಆಗಿರೋದು, ಪೊಲಿಟಿಕಲ್ ಕನ್ಫೈನ್ಮೆಂಟು, ಪೊಲಿಟಿಕಲ್ಲು ಕನ್ವಿಕ್ಷನ್ ಆಗಿರೋದು ಇದು. ಅದಕ್ಕೋಸ್ಕರ ಇದು ಪೊಲಿಟಿಕಲ್ ಹೋಗಬೇಕು ನಾವು ಹೇಳಿದ್ದೀವಿ, ಅವ್ರು ಹೋಗಬೇಕು. ಈಗ ಭಯ ಕೊಟ್ಟಿದ್ದಾರೆ, ಅವ್ರು ಕಂಪಲ್ ಮಾಡಿ ಅವ್ರು ಭಯ ಕೊಟ್ಟು ಇದೆಲ್ಲ ಬರೆಸ್ಕೊಂಡಿದ್ದಾರೆ. ಅದು ತಿರ್ಗಾ ಪ್ರೋಬ್ ಮಾಡಬೇಕು. ಆ ಪ್ರೋಬ್ ಮಾಡೋ ಟೈಮಲ್ಲಿ ಯಾರ್ಯಾರು ಪೊಲಿಟಿಕಲ್ ಅವ್ರು ಮಾಡಿದಾರೋ ಅವ್ರಿಗೂ ಕೋರ್ಟ್ಗೂ ತರ್ತೀವಿ ನಾವು. ಆ ಥರ ನಾವು ಒಂದು ಪೂರಾ ಲೀಗಲ್ ಟೀಮ್ ತಯಾರು ಮಾಡಿದ್ದೀವಿ. ಜೈಲಲ್ಲಿ ಇಲ್ಲ, ಈ ಕೆಲಸ ಆಗಿರೋದು 20 ಡೇಟ್ ಯಾವತ್ತು ನೈಟ್ ಆಯಿತು, ಆ ಡೇಟ್ನಿಂದ ಇವತ್ತುವರೆಗೂ ಪೊಲಿಟಿಕಲ್ ಜನನೇ ಮಾಡ್ತಾ ಇರೋದು. ಅದರಲ್ಲಿ ಫಸ್ಟು ಮಾಡಿದ್ದು UAPA, NIA, BJP home minister and BJP CM. ಅದರಲ್ಲಿ ಇನ್ವಾಲ್ವ್ ಆಗಿರೋದು ಕಾಂಗ್ರೆಸ್ ಅವರು. ಯಾರು ಬೈಲಲ್ಲಿ 2 ದಿವಸನಲ್ಲಿ ಬಂದುಬಿಟ್ರು, 2 ತಿಂಗಳಲ್ಲಿ ಅವರು. ಈಗ ಯಾರು ಜೈಲಲ್ಲಿ ಮಡ್ಕೊಂಡು ಕೇಸ್ ನಡಿಬೇಕು, ಕೇಸ್ ಆಗ್ತಾ ಇರಬೇಕು, BMP election ಬರಬೇಕು, BBMP assembly ಅಂತ ನೋಡ್ತಾ ಇರೋದು ಈ 2-3 ಪಾರ್ಟಿ ಜನನೂ ಕೂಡಿ.